ಮುಖ್ಯಮಂತ್ರಿಗಳಾಗಲಿ, ಸಚಿವರಾಗಲಿ, ಸಂಬಂಧಪಟ್ಟಂಥ ಸಚಿವರು ಅಲ್ಲಿ ಬಂದು ಅದೇನು ಅಭಿವೃದ್ಧಿ ಮಾಡಬೇಕು ತಕ್ಷಣ ಅದನ್ನೆಲ್ಲ ತಾವು ಅವರು ಎಲ್ಲ ಏನು ಅದನ್ನು ಅಭಿವೃದ್ಧಿ ಮಾಡ್ಬೇಕು ಅದನ್ನು ಮಾಡದೇ ಇದ್ದರೆ ಅದ್ರ ವಿಷಯವಾಗಿ ನಾವು ಹೋರಾಟಗಳನ್ನ ಮಾಡ್ತೀವಿ, ಉಗ್ರವಾದ ಹೋರಾಟ ಮಾಡ್ತೀವಿ.
ಸರ್, ಈ ವಿಚಾರವಾಗಿ ಕೇಂದ್ರ ಸರ್ಕಾರ ಸಚಿವರುಗಳಿಗೆ ಏನನ್ನ ಮಾಡಿದ್ರು, ಪ್ರಹ್ಲಾದ್ ಜೋಶಿಗೆ ಆಗಲಿ, ಶೆಟ್ಟರ್ಗೆ ಆಗಲಿ, ಮತ್ತೇನು ಮನವಿ ಕೊಟ್ಟು ಸಲ್ಲಿಸಿದ್ರು?
ಮನವಿ ಈ ಬಗ್ಗೆ ಸಲ್ಲಿಸಿಲ್ಲ, ಮುಂಬರುವ ದಿನಗಳಲ್ಲಿ ಎಲ್ರಿಗೂ ಸಲ್ಲಿಸುತ್ತೆ. ಎಲ್ಲರೂ ಸೇರಿ ನಾವು ಕೇಂದ್ರದ ಪಾಲು ಕೂಡ ಇದೆ ಹಿಂದುಳಿಯೋದಕ್ಕೆ.
ಇದು ಗಡಿನಾಡು ಕನ್ನಡ ಒಂದೇ ಭಾಗ ಅಲ್ಲ, ಇದು ರಾಜ್ಯವ್ಯಾಪಿ ಮತ್ತು ರಾಷ್ಟ್ರವ್ಯಾಪಿನೂ ಕೂಡ ಆಗ್ತಿರೋದ್ರಿಂದ ಸಂಸದರಿಗೆ ಈ ವಿಷಯ ತಲುಪಿಸೋದು ಉತ್ತಮ ಅನ್ನೋ ಉದ್ದೇಶ ಅಂತ ಹೇಳ್ತಾರೆ.
ಸಂಸದರಿಗೆ ನಾವು ಈ ವಿಚಾರ ತಲುಪೋದಕ್ಕಿಂತ ಮುಂಚೆ ಅಲ್ಲಿಯ ಸ್ಥಳೀಯ ಸಂಸದರಿಗೆ ಮೊದಲು ಅದರ ಬಗ್ಗೆ ವಿವೇಕ ಬೇಕು, ಜ್ಞಾನ ಇರಬೇಕು. ನಮ್ಮ ಇದೇನಿದೆ, ನಮ್ಮ ಸಂಸದೀಯ ಕ್ಷೇತ್ರ ಏನಿದೆ ಅದರಲ್ಲಿ ಏನು ಸಮಸ್ಯೆಗಳಿವೆ, ಅದನ್ನು ನಾವು ಹೆಂಗೆ ಸಮಸ್ಯೆಗಳನ್ನು ಅಭಿವೃದ್ಧಿ ಪಡಿಸಬೇಕು. ಅವರು ಸರಿಯಾಗಿ ಅಭಿವೃದ್ಧಿ ಪಡಿಸಿದರೆ ನಾವೆಲ್ಲ ಸಂಘಟನೆ ಮಾಡಿಕೊಂಡು ಇಲ್ಲಿವರೆಗೂ ಬಂದು ನಾವು ಸುದ್ದಿಗೋಷ್ಠಿ ಮಾಡುವ ಅವಶ್ಯಕತೆ ಇರಲಿಲ್ಲ. ಅವರಿಗೆ ಅಲ್ಲಿಂದ ನೋವಿಲ್ಲ, ಅದನ್ನು ಅವ್ರು ಸರಿಯಾಗಿ ಅಭಿವೃದ್ಧಿ ಪಡಿಸಿದರೆ ಅಲ್ಲಿಯವರೆಗೂ ಮತ್ತು ಎಲ್ರಿಗೂ ಏನದ ಮುಂಬರುವ ದಿನಗಳಲ್ಲಿ ಕನ್ನಡ ಜನ್ಮಭೂಮಿ ಯೋಜನೆ ಪಾಠ ಕಲಿಸುತ್ತೆ.
Thank you sir.
ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಇಷ್ಟು ವರ್ಷಗಳಿಂದ ಬರ್ತಕ್ಕಂಥ ಎಲ್ಲ ಸರ್ಕಾರಗಳಿಂದ ಅನ್ಯಾಯವಾಗಿದೆ. ಕಲ್ಯಾಣ ಕರ್ನಾಟಕದಲ್ಲಿ ಮೂಲಭೂತ ಸಮಸ್ಯೆಗಳಾದಂಥ ಅನೇಕ ಸಮಸ್ಯೆಗಳಿಗೆ ಯಾರಿಂದಲೂ ಸ್ಪಂದನೆ ಸಿಗ್ತಾ ಇಲ್ಲ. ನೆಪ ಮಾತ್ರಕ್ಕೆ ಕರ್ನಾಟಕದಲ್ಲಿ ಕಲ್ಯಾಣ ಕರ್ನಾಟಕ ಕಲ್ಯಾಣ ಅಂತ ಹೆಸರಿಟ್ಟಿದೆ ಸರ್ಕಾರಗಳು. ನಿಜವಾಗಿ ಕರ್ನಾಟಕ ಕಲ್ಯಾಣ ಆಗ್ಬೇಕಂತಂದ್ರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ ಶೈಕ್ಷಣಿಕವಾದಂಥ ಸಮಸ್ಯೆಗಳನ್ನ, ಬಡತನವನ್ನ, ರೈತರ ಸಮಸ್ಯೆಯನ್ನ, ನೀರಾವರಿಯ ಸಮಸ್ಯೆಗಳನ್ನ, ಮತ್ತೆ ಅಲ್ಲಿರ್ತಕ್ಕಂಥ ಇತಿಹಾಸಕಾರರ ಒಂದು ಇತಿಹಾಸವನ್ನು ಪಠ್ಯಪುಸ್ತಕದಲ್ಲಿ ಅಳವಡಿಸುವ ಮೂಲಕ ನಿಜವಾದ ಬೆಲೆ, ನಿಜವಾದ ಕಲ್ಯಾಣ ಕರ್ನಾಟಕ ಮಾಡಬೇಕೆಂದು ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಈ ಮೂಲಕ ಬೇಡಿಕೊಳ್ಳುತ್ತೇವೆ. ಒಂದು ವೇಳೆ ಕಲ್ಯಾಣ ಕರ್ನಾಟಕ ಕಡೆಗಣಿಸಿದರೆ ಮುಂಬರುವ ದಿನಗಳಲ್ಲಿ ಕನ್ನಡ ಜನ್ಮಭೂಮಿ ಯುವ ಸೇನೆ ಹಾಗೂ ಕನ್ನಡ ಪರ ಸಂಘಟನೆಗಳು ಅದಕ್ಕೆ ತಕ್ಕ ಉತ್ತರ ನಾವು ಕೊಡ್ತೇವೆ ಎಂದು ಈ ಮೂಲಕ ಮನವಿ ಮಾಡ್ತೇವೆ.
ಈ ಒಂದು ಲಾಂಛನದ ಈ ಒಂದು ಏನ್ ಇವತ್ತು ನಾವೇನು ಕನ್ನಡ ಜನ್ಮಭೂಮಿ ಯುವಸೇನೆ ಒಂದು ಉದ್ಘಾಟನೆ ಏನು ಮಾಡಿದೀವಿ, ಕಾರಣ ಇಷ್ಟೇ. ನಮ್ಮ ಕಲ್ಯಾಣ ಕರ್ನಾಟಕ ಏನು ಅನೇಕ ರೀತಿಯಿಂದ ಹಿಂದುಳಿದ ಒಂದು ಭಾಗವಾಗಿದೆ ಕಲ್ಯಾಣ ಕರ್ನಾಟಕದ. ಅದರಲ್ಲಿ ಒಂದು ಮುಖ್ಯವಾದ ಯಾದಗಿರಿ ಜಿಲ್ಲೆ ಹಾಗೂ ಕಲಬುರಗಿ, ರಾಯಚೂರು ಈ ಮೂರು ಜಿಲ್ಲೆಗಳನ್ನು ಕೂಡ ಕರ್ನಾಟಕ ಸರ್ಕಾರ ಪೂರಾ ಕಡೆಗಣಿಸಿದೆ. ಆದ ಕಾರಣ ಶೈಕ್ಷಣಿಕವಾಗಿ ಮತ್ತೆ ಅನೇಕ ಬಡತನದಿಂದ ಎಲ್ಲ ನಮ್ಮ ಜನರು ಏನ್ ಮಾಡ್ತಾ ಇದಾರೆ ಅಂದ್ರೆ ಗುಳೆ ಹೋಗ್ತಾ ಇದ್ದಾರೆ. ಮಹಾರಾಷ್ಟ್ರ ಆಯ್ತು, ಬೆಂಗಳೂರಿಗೆ ಈ ತರ ಗುಳೆ ಹೋಗ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಏನದು ಬಡವರಿಗೆ ಸವಲತ್ತುಗಳನ್ನು ಕೊಟ್ಟು ಸರ್ಕಾರ ಜನರನ್ನ ನಮ್ಮಲ್ಲೇ ಉಳಿಸ್ಕೊಂಡು ಶಾಲೆ ಕೂಡ ಏನಾಗಿದೆ ಅಂದ್ರೆ ಇವಾಗ ಶೈಕ್ಷಣಿಕವಾಗಿ ವಿದ್ಯಾರ್ಥಿಗಳು ಶಾಲೆಗೆ ಹೋಗ್ತಾ ಇಲ್ಲ. ಅದಕ್ಕೇನು ಬಡತನ ಕಾರಣ. ಆ ಶೈಕ್ಷಣಿಕವಾಗಿ ವಿದ್ಯಾರ್ಥಿಗಳು ಶಾಲೆಗೆ ಹೋಗದೆ ಇದ್ರೆ ನಮ್ಮಲ್ಲಿ ಅಂಕಗಳು ಕೂಡ ಬರಲ್ಲ. ಅದಕ್ಕಾಗಿ ಬಡವ್ರನ್ನ ಏನೊಂದು ರೀತಿಯಲ್ಲಿ ಎಲ್ಲ ನಮ್ಮ ಅನುಕೂಲಗಳನ್ನ ಮಾಡಿಕೊಟ್ಟು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ವಿದ್ಯಾರ್ಥಿಗಳು ಏನ ತಮ್ಮ ತಮ್ಮ ಗ್ರಾಮಗಳಲ್ಲೇ ಉಳಿದುಕೊಳ್ಳುವ ಒಂದು ಕೆಲಸವನ್ನ ಉಳಿಸಿಕೊಳ್ಳುವ ಕೆಲಸವನ್ನ ಸರ್ಕಾರ ಮಾಡಬೇಕಾಗಿ ಈ ಮೂಲಕ ಕೇಳ್ಕೊಳ್ತೀನಿ.